ಕರ್ನಾಟಕ ಸರ್ಕಾರ ಕಾರ್ಮಿಕರಿಗಾಗಿ ಅನೇಕ ಯೋಜನೆಗಳನ್ನು ತಂದಿದೆ. ಅದರಲ್ಲಿ ಆಶಾದೀಪ ಅಂತ ಒಂದು ಯೋಜನೆ ತಂದಿದೆ. ಇದರಲ್ಲಿ ಸಾಮಾಜಿಕ ಭದ್ರತೆಯನ್ನು ಒಲ- ಒದಗಿಸುವುದು ಇದರ ಮೂಲ ಉದ್ದೇಶ. ಒಂದು ಸಹಕಾರ ಸಂಘ ಇದ್ದಾಗಿದೆ. ಇದ್ರ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ. ಇದರ ಮೇನ್ ಆಫೀಸ್ ಬೆಂಗಳೂರಲ್ಲಿ ಇದೆ. ಇಲ್ಲಿ ಅಂದರೆ ಬನ್ನೇರುಘಟ್ಟ, ಮೂರನೇ ಮಹಡಿ, ಕಲ್ಯಾಣ ಸುರಕ್ಷಾ ಭವನ, ಬನ್ನೇರುಘಟ್ಟ ರಸ್ತೆ, ಬೆಂಗಳೂರಲ್ಲಿದೆ. ದೂರವಾಣಿ ಸಂಖ್ಯೆ zero eight zero two nine seven five double nine eight three. ಹಾಗೆಯೇ ಇನ್ನೊಂದು ನಂಬರು ಇದೆ, two nine seven five double eight eight three. Email ಇದೆ Ashadeepa two nine at Gmail dot com. ಇದರಲ್ಲಿ ಕೂಡ ಇದರ ಹೆಚ್ಚಿನ ಮಾಹಿತಿಗಳ ಬಗ್ಗೆ ನೀವು ತಿಳ್ಕೋಬೋದು. ಈ ಆಶಾದೀಪ ಯೋಜನೆ ಏನಂದರೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಲ್ಲಿ ಅಭ್ಯರ್ಥಿಗಳನ್ನು ನೇಮಕಾತಿ ಮಾಡಿಕೊಳ್ಳಲು ಮಾಲಕರು ಉದ್ಯೋಗದಾತರನ್ನು ಉತ್ತೇಜಿಸುವ ದೃಷ್ಟಿಯಿಂದ ಹಾಗೂ ಈ ಮೂಲಕ ಅಭ್ಯರ್ಥಿಗಳು ಖಾಸಗಿ ವಲಯದಲ್ಲಿ ಉದ್ಯೋಗಾವಕಾಶವನ್ನು ಪಡೆಯಲು ಅನುಕೂಲವಾಗುವಂತೆ ಆಶಾದೀಪ ಎಂಬ ಯೋಜನೆಯನ್ನು ರೂಪಿಸಿದೆ. ಈ ಯೋಜನೆಯನ್ನು ಕರ್ನಾಟಕ ರಾಜ್ಯ ಕಾರ್ಮಿಕ ಕಲ್ಯಾಣ ಮತ್ತು ಸಾಮಾಜಿಕ ಭದ್ರತಾ ಆಶಾದೀಪ ಯೋಜನೆ ಸೊಸೈಟಿಯ ಮೂಲಕ ಜಾರಿಗೊಳಿಸಲಾಗಿದೆ. ಇನ್ನು ಈ ಯೋಜನೆಯ ಪ್ರಮುಖ ಉದ್ದೇಶಗಳು ಏನು ಅಂತ ತಿಳ್ಕೊಂಡು ಬರೋಣ. ಖಾಸಗಿ ವಲಯದ ಸಂಸ್ಥೆಗಳಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಉದ್ಯೋಗ ದೊರಕಿಸಿಕೊಡುವುದು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರ ಸಾಮಾಜಿಕ ಹಾಗೂ ಆರ್ಥಿಕ ಜೀವನ ಮಟ್ಟವನ್ನು ಸುಧಾರಿಸುವುದು. ಮೂರನೇದು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳನ್ನು ನೇಮಕಾತಿ ಮಾಡಿಕೊಳ್ಳುವುದನ್ನು ಉತ್ತೇಜಿಸಲು ನೇಮಕಾತಿ ಮಾಡಿಕೊಂಡ ಸಂಸ್ಥೆಗಳಿಗೆ ಅಂಥ ನೌಕರರ ಇ ಎಸ್ ಐ ಹಾಗೂ ಇ ಇ ಪಿ ಎಫ್ ವಂತಿಗೆಯನ್ನು ಮರುಪಾವತಿಸುವ ಮೂಲಕ ಆರ್ಥಿಕ ಸಹಾಯ ನೀಡುವುದು. ತರಬೇತಿ ಪಡೆಯುವ ಅಪ್ರೆಂಟಿಸ್ಗಳಿಗೆ ನೀಡಿದ ಶಿಷ್ಯವೇತನವನ್ನು ಮಾಲೀಕರಿಗೆ ಮರುಪಾವತಿಸುವುದು. ಅಪ್ರೆಂಟಿಸ್ ನಂತರ ಕಾಯಂಗೊಳಿಸಿದಲ್ಲಿ ಮಾಲೀಕರಿಗೆ ಶೇಕಡ ಐವತ್ತರಷ್ಟು ಮೊತ್ತವನ್ನು ಮಾಸಿಕ ಗರಿಷ್ಠ ಏಳು ಸಾವಿರಗಳ ಮಿತಿಗೊಳಪಟ್ಟ ವೇತನ ಮರುಪಾವತಿ ಇದು ಮಾಡ್ತಾರೆ ಅಂತ ಈ ಯೋಜನೆಯ ಉದ್ದೇಶ ಇದೆ. ಇನ್ನು ಯೋಜನೆಯ ಸೌಲಭ್ಯಗಳು ಯಾವ ಥರ ಇದೆ ಅಂತ ನೋಡ್ಕೊಂಡು ಬರೋಣ. ಮಾಲೀಕರು ಪಾವತಿಸುವ ಇ ಎಸ್ ಐ ಮತ್ತು ಇ ಪಿ ಎಫ್ ವಂತಿಗೆ ಮರುಪಾವತಿ. ಖಾಸಗಿ ವಲಯದ ಸಂಸ್ಥೆಗಳಲ್ಲಿ ಹೊಸದಾಗಿ ನೇಮಿಸಿಕೊಳ್ಳುವ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಉದ್ಯೋಗಿಗಳಿಗೆ ಮಾಲೀಕರು, ಉದ್ಯೋಗದಾತರು ಕಡ್ಡಾಯವಾಗಿ ಪಾವತಿಸಿದ ಶಾಸನಬದ್ಧ ಭವಿಷ್ಯ ನಿಧಿ ಹಾಗೂ ಇ ಎಸ್ ಐ ವಂತಿಕೆಯನ್ನು ರಾಜ್ಯ ಸರ್ಕಾರದಿಂದ ಮಾಲೀಕರು ಉದ್ಯೋಗದಾತರಿಗೆ ಎರಡು ವರ್ಷಗಳ ಅವಧಿವರೆಗೆ ಮಾಸಿಕ ಗರಿಷ್ಠ ತಲಾ ರು ಮೂರು ಸಾವಿರಗಳ ಮಿತಿಯೊಳಗೆ ಪಾವತಿ ಮಾಡಬೇಕು ಅಂತ ಇದರ ಸೌಲಭ್ಯದಲ್ಲಿ ವಿಷಯ ಇದೆ. ಇನ್ನು ಅಪ್ರೆಂಟಿಸ್ ತರಬೇತಿ ಪಡೆಯುತ್ತಿರುವ ಅಭ್ಯರ್ಥಿಗಳ ಶಿಷ್ಯವೇತನ ಮರುಪಾವತಿ ಹೇಗೆ ಮಾಡ್ತಾರೆ ಅಂತ, ಒಂದು ವರ್ಷದ ಅವಧಿಯ ಸಾಮಾನ್ಯ ಹಾಗೂ ಎರಡು ವರ್ಷಗಳ ಅವಧಿಯ ಸಾಮಾ ಸಮಗ್ರ ಅಪ್ರೆಂಟಿಸ್ ತರಬೇತಿ ಪಡೆಯುತ್ತಿರುವ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ಅಪ್ರೆಂಟಿಸ್ ಕಾಯಿದೆ ಸಾವಿರದ ಒಂಬೈನೂರ ಅರವತ್ತೊಂದರ ಅನ್ವಯ ಮಾಲೀಕರು ಪಾವಸಿ ಪಾವತಿಸಿದ ಮಾಸಿಕ ಶಿಷ್ಯವೇತನ ಮೊತ್ತದಲ್ಲಿ ಎರಡು ಮೂರರಷ್ಟು ಮೊತ್ತವನ್ನು ಮಾಸಿಕ ತಲಾ ಐದು ಐದು ಸಾವಿರಗಳ ಮಿತಿಯೊಳಗೆ ಮರುಪಾವತಿ ಮಾಡಬಹುದು ಅಂತ ಇದರಲ್ಲಿ ಇದೆ. ಇನ್ನು ಮೂರನೇ ಪಾಯಿಂಟಿಗೆ ಬರೋದಾದರೆ, ಅಪ್ರೆಂಟಿಸ್ ನಂತರ ಕಾಯಂಗೊಳಿಸಿದಲ್ಲಿ ವೇತನ ಮರುಪಾವತಿ. ಅಪ್ರೆಂಟಿಸ್ ತರಬೇತಿ ಪಡೆದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳನ್ನೇ ಅದೇ ಮಾಲೀಕರು ಕಾಯಂ ಹುದ್ದೆಗಳಲ್ಲಿ ನೇಮಕಾತಿ ಮಾಡಿಕೊಂಡಲ್ಲಿ ಅಂತಹ ನೌಕರರಿಗೆ ಆಯಾ ಹುದ್ದೆಗಳಿಗೆ ಸರ್ಕಾರ ನಿಗದಿಪಡಿಸಿದ ಕನಿಷ್ಠ ವೇತನ ದರದಲ್ಲಿ ಶೇಕಡ ಐವತ್ತರಷ್ಟು ಮೊತ್ತವನ್ನು ಮಾಸಿಕ ಗರಿಷ್ಠ ತಲಾ ರು ಏಳು ಸಾವಿರಗಳ ಮಿತಿಯೊಳಗೆ ಉದ್ಯೋಗದಾತರಿಗೆ ಒಂದು ವರ್ಷದ ಅವಧಿಗೆ ಮರುಪಾವತಿ ಮಾಡಲಾಗುತ್ತದೆ. ಇನ್ನು ಕೌಶಲ್ಯ ಅಂದರೆ ತಾಂತ್ರಿಕವಾಗಿ ಅವರು ನಿಪುಣರಾಗಿದ್ದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ಕೌಶಲ್ಯಾಭಿವೃದ್ಧಿ ಇಲಾಖೆಯ ಮುಖಾಂತರ ಕೌಶಲ್ಯ ತರಬೇತಿಗಳನ್ನು ಕೂಡ ಏರ್ಪಡಿಸಿ ಸ್ವಾವಲಂಬಿಗಳತ್ತ ಉತ್ತೇಜನ ನೀಡಲಾಗುವುದು ಅಂತ ಕೊಟ್ಟಿದ್ದಾರೆ. ಅಂದರೆ ಅವರಿಗೆ ತಾಂತ್ರಿಕವಾಗಿ ಏನೋ ಮಾಡ್ತೇನೆ ಅಂತ ಇಂಟ್ರೆಸ್ಟ್ ಇದ್ದರೆ ಅದ್ರ ಬಗ್ಗೆ ಕೂಡ ತರಬೇತಿ ನೀಡ್ತಾರೆ ಅಂತ. ಎಲ್ಲ ಕಾರ್ಮಿಕರಿಗಿದ್ದರೆ ಇನ್ನೂ ಒಳ್ಳೆಯದಿತ್ತು. ಅದ್ರ ಬಗ್ಗೆ ಏನು ಇಲ್ಲಿ ಮಾಹಿತಿ, ಮೋಸ್ಟ್ಲಿ ಇದು ಆಶಾದೀಪ ಅಂದರೆ ಅದು ಅವರಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಇರುವ ಒಂದು ಯೋಜನೆ ಅಂತ ಅನಿಸುತ್ತೆ. ಹಾಗಾಗಿ ಇದರಲ್ಲಿ ಬೇರೆ ಯಾವುದು ಮಾಹಿತಿ ಇಲ್ಲ. ಬನ್ನೇರುಘಟ್ಟ ನಾನು ಆಗಲೇ ಹೇಳಿದಾಗೆ ಬನ್ನೇರುಘಟ್ಟದಲ್ಲಿ ಇದರ ಆಫೀಸ್ ಇದೆ. ಸಹಾಯವಾಣಿ, ಕಾರ್ಮಿಕರ ಸಹಾಯವಾಣಿ ಒಂದು ಐದು ಐದು ಎರಡು ಒಂದು ನಾಲ್ಕು. ಇದಕ್ಕೆ ನೀವು ಕಾರ್ಮಿಕರ ಸಹಾಯವಾಣಿ ಅಂದರೆ ಮಾಹಿತಿ ಬೇಕಾದರೆ ಅಥವಾ ಸಮಸ್ಯೆಗಳತ್ತ ಸಮಸ್ಯೆಗಳಿದ್ದರೆ ಇದ್ರ ಬಗ್ಗೆ ಇಲ್ಲಿ ನೀವು ದೂರು ದಾಖಲಿಸಬಹುದು. ಆಮೇಲೆ ಆಗಲೇ ಹೇಳಿದಂತೆ ಫೋನ್ ನಂಬರ್ ಕೊಟ್ಟಿದ್ದೀನಿ, ಅಲ್ಲಿಯೂ ಕೂಡ ನೀವು ಮಾಹಿತಿಗಳನ್ನು ಪಡ್ಕೋಬೋದು. ಅಲ್ಲಿ ಹೋಗಿ ಕೂಡ ನೀವು ಈ ಮಾಹಿತಿಯನ್ನು ಕೂಡ ಪಡ್ಕೋಬೋದು, ಹೆಚ್ಚಿನ ಮಾಹಿತಿಯನ್ನು ಕೂಡ ಅಲ್ಲಿ ಪಡ್ಕೋಬೋದು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಮಾತನಾಡೋಣ. ದೇವರಿಗೆ ನಮಸ್ಕಾರ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.